ಚಿಂತಾಮಣಿ ನಗರದ ಕೋಲಾರ ಜಿಲ್ಲೆಯ ಹೋಟೆಲ್ ಒಂದರ ಮುಂದೆ ಕಾರು ನಿಲ್ಲಿಸಿ ಊಟಕ್ಕಾಗಿ ಒಳಗಡೆ ಹೋಗಿದ್ದಾಗ ಕಳ್ಳನೊಬ್ಬ ಕಾರಿನ ಗಾಜನ್ನ ಒಡೆದು ಡ್ಯಾಶ್ ಬಾಕ್ಸ್ನಲ್ಲಿದ್ದ ಎರಡು ಲಕ್ಷ ರೂಪಾಯಿಗಳನ್ನು ಕದ್ದುಕೊಂಡು ಪರಾರಿಯಾಗಿದ್ದಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಿವಾಸಿ ಶಿವಕುಮಾರ್ ಎಂಬುವರು ಮರ ಕಟ್ ಮಾಡುವ ಮೆಷಿನನ್ನು ಖರೀದಿ ಮಾಡೋದಕ್ಕೆ ಕಾರಿನಲ್ಲಿ ನಗರಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಕೆನರಾ ಬ್ಯಾಂಕ್ ಬಳಿಯಲ್ಲಿ ಖರೀದಿ ವ್ಯವಹಾರವನ್ನು ನಡೆಸಿದ್ದಾರೆ. ವ್ಯಾಪಾರ ಕುದುರೆಗೆ ಖರೀದಿಯನ್ನ ಮಾಡಿಲ್ಲ. ನಂತರ ಊಟ ಮಾಡೋದಕ್ಕೆ ಕೋಲಾರ ರಸ್ತೆಯಲ್ಲಿರುವಂತಹ ಪಟೇಲ್ ಹೋಟೆಲ್ಗೆ ಕಾರಲ್ಲೇ ಹೋಗಿದ್ದಾರೆ. ಕಾರಿನ ಡ್ಯಾಶ್ ಬಾಕ್ಸ್ನಲ್ಲಿ ಹಣ ಇತ್ತು. ಕಾರನ್ನ ಹೋಟೆಲ್ ಮುಂದೆ ನಿಲ್ಲಿಸಿ ಊಟ ಮಾಡಿಕೊಂಡು ಬರೋಷ್ಟರಲ್ಲಿ ಕಳ್ಳತನ ನಡೆದಿದೆ ಅಂತ ಹೇಳಿ ಶಿವಕುಮಾರ್ ಅವರು ತಿಳಿಸಿರುವಂಥದ್ದು. ಒಳಗಡೆ ಕೈ ಹಾಕಿ ಹಣ ತೆಗೆದುಕೊಂಡು ಹೋಗುವಂತಹ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ಚಿಂತಾಮಣಿಯಲ್ಲಿ ಪದೇ ಪದೇ ಇಂತಹ ಘಟನೆಗಳು ನಡೀತಾ ಇದೆ ಅನ್ನೋದು ತಿಳಿದು ಬಂದಿದೆ. ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಯನ್ನ ಪತ್ತೆ ಮಾಡಿ ಕಠಿಣ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಲಾಗ್ತಾ ಇದೆ. ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಮರ ಕಟ್ ಮಾಡೋ ಮಿಷಿನ್ನು ನಾವು ಹಾಲಿನ ಡೈರಿಗಳಿಗೆ ಹಾಲು ಕಾಯಿಸಲಿಕ್ಕೆ ವುಡ್ಡು ಬಿಸ್ನೆ ಸಪ್ಲೈ ಮಾಡೋಂಥ ಬಿಸ್ನೆಸ್ ಮಾಡೋಂಥವ್ರು, ಎಮ್ ಎಮ್ ಎಸ್ ಗ್ರೂಪ್ ಅಂತ ಮರ ವ್ಯಾಪಾರ ಎಲ್ಲ ಮಾಡ್ತೀವಿ. ಇದು ಕೂಡ ಫಾರೆಸ್ಟಲ್ಲಿ ಕೂಡ ಹರಾಜಲ್ಲೂ ಸುಮಾರು ಸರಿ ಬಂದು ಹರಾಜಲ್ಲಿ ಕೂಡ ನಾವು ಭಾಗವಹಿಸಿದ್ದೀವಿ. ಈಗ ನನ್ನ ತಮ್ಮ ಅನ್ಎಕ್ಸ್ಪೆಕ್ಟ್ ಆಗಿ ಬೆಳಗ್ಗೆ ಬಂದಿದ್ದಾನೆ. ಬಂದು ಮರ ಕಡ ಮಿಷಿನ್ ವ್ಯಾಪಾರ ಮಾಡೋನೆ, ಅಲ್ಲಿ ವ್ಯಾಪಾರ ಸೆಟ್ ಆಗಿಲ್ಲ. ಈಗ ಪಾಟೀಲ್ ಹೋಟ್ಲಿಗೆ ಊಟ ಮಾಡಕ್ ಬಂದಾಗ ಊಟ ಮಾಡ್ಕೊಂಡು ಆಚೆ ಬರೋಷ್ಟೊತ್ತಿಗೆ ಯಾರೋ ಗಾಜು ಹೊಡೆದು ದುಡ್ಡನ್ನು ತಗೊಂಡೋಗಿದ್ದಾನೆ. ಇದರಿಂದ ನಮ್ಮ ತಮ್ಮ ಫೋನ್ ಮಾಡಿದ್ರು. ಇಮಿಡಿಯೇಟ್ಲಿ ನಾವು ದೊಡ್ಡಬಳ್ಳಾಪುರದಿಂದ ಬಂದು ಎಲ್ಲ ನೋಡಿದ್ವಿ. ನೋಡಿ ಇಲ್ಲೆಲ್ಲ ಪೊಲೀಸ್ ರಿಪೋರ್ಟ್ ಎಲ್ಲ ಮಾಡಿದ್ವಿ. ಪೊಲೀಸ್ ಎಲ್ಲ ಬಂದು ಎಫ್ ಎಸ್ ಎಲ್ ಮತ್ತೊಂದೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಇದು ಚಿಂತಾಮಣಿ ನಗರ ಹಾಗೂ ಗ್ರಾಮಾಂತರ ಇರ್ತಕ್ಕಂಥ ಪೊಲೀಸರ ಮೇಲೆ ನಮಗೆ ವಿಶೇಷವಾದ ನಂಬಿಕೆ ಇದೆ. ಈ ಪ್ರಕರಣ ವಿಶೇಷ ಪ್ರಕರಣ ಅಂತ ದಾಖಲು ಮಾಡಿ ಸೂಕ್ತವಾದ ಕಾನೂನು ರೀತಿ ಕ್ರಮ ತಗೊಂಡು ಆರೋಪಿಗಳನ್ನ ಕೂಡಲೇ ಬಂಧಿಸ್ತಾರೆ ಅಂತ ಒಂದು ವಿಶ್ವಾಸ ನಮಗಿದೆ.
ಬೆಳಗ್ಗೆ ನಮ್ದು ಬುಡ ಕಟ್ ಮಾಡೋ ಮಿಷಿನ್ ವ್ಯಾಪಾರಕ್ಕೆ ಬಂದಿದ್ದೆ ಈ ಕೆನರಾ ಬ್ಯಾಂಕ್ ಹತ್ರ. ಅಲ್ಲಿ ವ್ಯಾಪಾರ ಆಗ್ಬೇಕಾದ್ರೆ ನಾವು ಎರಡು ಲಕ್ಷ ದುಡ್ಡು ತೆಗ್ದ್ಬಿಟ್ಟು ಮುಂದೆ ಅವ್ರು ಕೊಡ್ತೀವಿ. ವ್ಯಾಪಾರ ಅವ್ರಿಗೂ ನಮಗೂ ಸೆಟ್ ಆಗಿಲ್ಲ. ತಿರ್ಗಿ ಆಮೇಲೆ ಅದೇ ದುಡ್ಡನ್ನ ನಾನು ಕಾರಲ್ಲಿ ಇಟ್ಕೊಂಡು ಹಂಗಾಸಿ ತಿರ್ಗಾ ಮತ್ತೆ ಮೇನ್ ರೋಡಿಗೆ ಬಂದು ತಿರ್ಗಿ ಮತ್ತೆ ಪಾಟೀಲ್ ರೋಡ್ ಹತ್ರ ಬಂದು ಊಟ ಮಾಡೋಣ ಅಂತ ಹೋದೆ. ಕಾರಲ್ಲಿ ಡ್ಯಾಶ್ ಬೋರ್ಡಲ್ಲಿ ಇಕ್ಕಿದ್ದ ದುಡ್ಡು ಒಳಕ್ಕೆ ಹೋಗಿ ತಿರ್ಗಿ ಮತ್ತೆ ಬಂದು ನೋಡೋಷ್ಟೊತ್ತಿಗೆ ಗ್ಲಾಸ್ ಹೊಡೆದು ದುಡ್ಡು ತೊಗೊಂಡು ಹೋಗ್ಬಿಟ್ರು. ಯಾರು ಅಂತ ಗೊತ್ತಿಲ್ಲ. ಪೊಲೀಸರಿಗೆಲ್ಲ ಇನ್ಫಾರ್ಮ್ ಮಾಡಿದ್ವಿ, ಎಲ್ಲ ತನಿಖೆ ಮಾಡ್ತಾವ್ರೆ ಸರ್. ಅಲ್ಲಿ ದುಡ್ಡು ತೆಗೆದಿದ್ದು ಒಂದೇ ಕಡೆ, ನಾನು ಚಿಂತಾಮಣಿಗೆ ಬಂದ್ಮೇಲೆ ಆ ಮಂಡಿ ಹತ್ರ ದುಡ್ಡು ತೆಗ್ದೆ. ಅಲ್ಲಿ ಮತ್ತೆ ತೆಗ್ದಿದ್ದು ನಾನು ಇನ್ನೆಲ್ಲೂ ತೆಗ್ದಿಲ್ಲ, ಕಾರಲ್ಲೇ ಇಕ್ಕಿದ್ದೆ. ಈಗ ನಾನು ಊಟಕ್ಕೆ ಒಳಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಇದು ಆಗಿರೋ ಕೆಲಸ ಸರ್. ಇದು ಗೊತ್ತಿಲ್ಲ ಸರ್. ನಾವು ಸಿ ಸಿ ಕ್ಯಾಮ್ರಾದಲ್ಲಿ ಮಾತ್ರ ನೋಡಿದೆ, ತಗೊಂಡು ಹೊಡೆದು ಗ್ಲಾಸ್ ಹೊಡೆದು ದುಡ್ಡು ಎತ್ಕೊಂಡು ಹೋಗಿರೋದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಬಟ್ ಅವ್ರ ಮಖ ಅದ್ರಲ್ಲಿ ಕಾಣಿಸ್ತಾ ಇಲ್ಲ.